ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಆ ಕತೆ ನಾವು ಊರ್ ಹೇಳೋಣ. ಎಲ್ಲಿಂದ ಬಂದ್ರಪ್ಪ?
ಏ ಆಯ್ ಮಚ್ಚ, ಎಲ್ಲಿ ಏನ್ ಮಾಡ್ತಿ? ಇಲ್ಲೇ ಇದ್ರಲ್ಲ.
ಮೊನ್ನೆ ಯಲಹಂಕಕ್ಕೆ ಹೋಗಿದ್ವಿ ಗುರು, ಸಿನಿಮಾ ನೋಡಕ್ ಹೋಗಿದ್ವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಮ್ಮ ಪ್ರಣಯ ಸಖಿ ರಿಲೀಸ್ ಆಗಿತ್ತಲ್ಲ, ನೋಡಕ್ ಹೋಗಿದ್ವಿ. ವಾಪಸ್ ಬರ್ಬೇಕಾದ್ರೆ ಒಂದ್ ಎಡವಟ್ ಆಗ್ಬಿಡದ. ಸಿನಿಮಾ ನೋಡ್ಕೊಂಡು ವಾಪಸ್ ಬರ್ತಾ ಇದ್ವಿ. ವಾಪಸ್ ಬರ್ಬೇಕಾದ್ರೆ ಯಾವನಾದ್ರು ಟಿಕೆಟ್ ತಗೊಂಡ್ಬರ್ತಾನ? ಬರೋದಿಲ್ಲ ತಾನೆ.
ಹಾ, ಅರ್ಧ ಬರ್ತೀವಿ.
ಏನಾಯ್ತು, ಪೊಲೀಸ್ ಹಿಡ್ಕೊಂಡ ತಕ್ಷಣ ಯಾಕೆ ಸರ್ ಅಂದೆ, ಎಲ್ಲಿ ಹೋಗಿದ್ರು ಇಷ್ಟೊತ್ನಾಗ ಅಂತ ಅಂದ್ರು. ನಾವು ಇಬ್ರು ಶಾಕು.
ಶಾಕು, ನಾನಂತೂ ಶಾಕು ಬ್ರೋ.
ಆಮೇಲೆ ಇಲ್ಲ ಸರ್ ಪಿಕ್ಚರ್ ಹೋಗಿದ್ವಿ ಅಂದೆ.
ಯಪ್ಪ,
ಟಿಕೆಟ್ ಕೊಡ್ರಿ ಅಂತ ಅಂದ್ರು.
ಸಿಗಾಕೊಂಡೆ.
ಟಿಕೆಟ್ ನೋಡಿದ್ರೆ ನಮ್ ಕಡೆ ಇಲ್ಲ, ಹರಿದಾಕಿ ಬಂದ್ಬಿಟ್ಟದ್ವಿ.
ನನಗ್ ಕಾಲಿಂಗ್ ಶೇಕ್ ಆಗ್ತೈತೆ ಬ್ರೋ, ಕಾಲಿಂಗ್ ಶೇಕ್ ಆಗ್ತೈತೆ ಬ್ರೋ, ಕಾಲಿಂಗ್ ಶೇಕ್ ಆಗ್ತೈತೆ ಬ್ರೋ,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಕಾಲಿಂಗ್ ಶೇಕ್ ಆಗ್ ಕಾಲ್ ಶೇಕ್ ಆಗ್ಬಿಡ್ತೈತೆ ಹಂಗೆ.
ಆಮೇಲೆ ಏನ್ ಮಾಡಿದ್ರು, ಜೀಪಿ ಹತ್ತಿಸ್ಕೊಂಡು ಬಂದ್ರು. ಅಲ್ಲಿ ಯಾರೋ ನಡುವೆ ಇದ್ರ ಹತ್ರ ಯಲಹಂಕ ಇದ್ರ ಕಡೆಗೆ ಒಬ್ರು ಯಾರೋ ಇಸ್ಪೇಟ್ ಆಡ ಎಲ್ಲ ಹಾ ಮರದ ಹತ್ರ ಇಸ್ಪೇಟ್ ಆಡಾಕತ್ತಿದ್ರು.
ಜಾಲಲ್ಲಿ ಅದು ಅದು ಮರದ ಹತ್ರ, ಮರ ಮರದ ಹತ್ರ, ಅದು ಮರದ ಹತ್ರ.
ಅವ್ರ ಹತ್ರ ಹೋಗ್ರಿ ರೊಕ್ಕ ಇಸ್ಕೊಂಬರ್ರಿ ಅಂದ್ರು. ಹೆಂಗ್ ಸರ್ ಕಾಸು ಕೊಡ್ತಾರ ಅವರು ಅಂತ ಅಂದೆ ನಾನು. ಇಲ್ಲ ಕೊಡ್ತಾರ, ನೀನ್ ಹೋಗು, ಗನ್ ಕೊಡ್ತಾವ ನಿಮ್ ಕೈಯಾಗ ತಗರ್ರಿ ಹೋಗ್ರಿ ನೀವು ಅಂತ. ಗನ್ ಕೈ ಸರಿ ಬಿಡ್ರಿ ಆಯ್ತು ಅಂತ ನಾವು ತಗೊಂಡು ಬಂದ್ವಿ. ನಮಗ್ ಭಯ ಆಗ್ಬಿಡ್ತು, ನಾವ್ ನಿಂತ್ಕೊಂಡ್ಲಿಲ್ಲ. ಗನ್ ಸಿಕ್ಕಿತ್ತಲ್ಲ, ಇವನು ನಾನು ಸೇರಿ ಎಸ್ಕೇಪ್ ಗನ್ ತಗೊಂಡ ಬಂದ್ಬಿಟ್ವಿ.
ಎಸ್ಕೇಪ್ ಅಲ್ಲಿಂದ.
ಪೊಲೀಸರು ಗನ್ನ ಕೊಟ್ಬಿಟ್ರ ನಿಮ್ಗ?
ಹ್ಞೂ, ನಮ್ ಕೈಯಾಗ ಕೊಟ್ರ ಗನ್ನು.
ಗನ್ ಎಲ್ಲೈತಿ?
ಗನ್ನ.
ಇಲ್ಲಿ.
ಬರೀ ಇಂಥದೇ.